ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಹೆಸರು ಕಾಳು ಸಾಂಬಾರು. ಭಾಳ ಅಂದ್ರೆ ಭಾಳ ಸುಲಭವಾಗಿ ಮಾಡ್ಬೋದು, ಅಷ್ಟ ಕ್ವಿಕ್ಕಾಗಿ ಆಗ್ತಕ್ಕಂಥ ಒಂದು ರೆಸಿಪಿ. ನಾವು ಚಪಾತಿಗೆ, ರೈಸ್ಗೆ ಈ ಒಂದು ರೆಸಿಪಿ ಮಾಡ್ಕೊಂಡು ತಿನ್ನೋದ್ರಿಂದ ಈ ಬೇಸಿಗೆ ದಿನಕ್ಕೆ ದೇಹನೂ ತಂಪಾಗಿರುತ್ತೆ, ಹಂಗೆ ಮಾಡೋದು ಕೂಡ ಭಾಳ ಕ್ವಿಕ್ಕು. ಹಾಗೆ ಇದು ಒಂದು ರೆಸಿಪಿ ಇತ್ತು ಅಂದರೆ ರೊಟ್ಟಿ, ಚಪಾತಿ ಇರಲಿ, ರೈಸ್ಗಿರಲಿ, ಮುದ್ದೆಗಿರಲಿ, ಎಲ್ಲದಕ್ಕೂ ಕಾಂಬಿನೇಷನ್ ಆಗಿ ಪರ್ಫೆಕ್ಟಾಗಿರುತ್ತೆ. ಮೊದಲಿಗೆ ಇದನ್ನು ಮಾಡೋ ವಿಧಾನ ನೋಡೋಣ. ನಾನಿಲ್ಲಿ ಒಂದು ಕುಕ್ಕರ್ಗೆ 1 ಕಪ್ ಆಗುವಷ್ಟು ಹೆಸರು ಕಾಳು ತೊಗೊಂಡಿದ್ದೆ. ನೀವು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕಷ್ಟು. ನೋಡಿ, 1 ಕಪ್ ಹೆಸರು ಕಾಳನ್ನ ತೊಗೊಂಡು ನೀಟಾಗಿ ಅದನ್ನು ತೊಳ್ಕೊಂಡಿದ್ದೆ. ಈಗ ಅದಕ್ಕೆ ಒಂದು ಈರುಳ್ಳಿನ ಈ ರೀತಿ ಕಟ್ ಮಾಡಿಟ್ಕೊಂಡಿದ್ದೆ, ರಫ ಚಾಪ್ ಮಾಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು 2ರಿಂದ 3 ಟೊಮೆಟೊ ಕೂಡ ಹಾಕ್ಕೊಂಡಿದ್ದೀನಿ. ನಾಟಿ ಟೊಮೆಟೊ ಆಗಿತ್ತು ಅಂತಂದರೆ ಹುಣಸೆಹಣ್ಣಿನ ರಸದ ಅವಶ್ಯಕತೆ ಇಲ್ಲ, ಅಥವಾ ನಾಟಿ ಟೊಮೊಟೊ ಆಗಿರಲಿಲ್ಲ ಅಂದರೆ ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಳ್ಳಿ. ಹಾಗೆ ಒಂದಿಷ್ಟು ಖಾರಕ್ಕೆ ತಕ್ಕಷ್ಟು ನೋಡಿಕೊಂಡು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು 2 ಗಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲೊಂದು ಸ್ವಲ್ಪ ಎಣ್ಣೆ ಕೂಡ ನೀವು ಹಾಕ್ಕೊಳ್ಬೋದು. ಹಾಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಳಕತ್ತೀನಿ. ನೋಡ್ಕೊಳ್ರಿ, ನಿಮಗೆ ಎಷ್ಟು ಬೇಕಾಗುತ್ತೋ. ಮೊದಲಿಗೆ ನಾವು ಜಸ್ಟ್ ಕಾಳು ಕುದಿಯೋಕ್ಕೆ ಎಷ್ಟು ಬೇಕೋ ಅಷ್ಟೇ ನೀರು ಹಾಕ್ಕೊಳ್ಳೋಣ. ಆಮೇಲೆ ನಮ್ಮ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಚಪಾತಿ, ರೊಟ್ಟಿ ಅಥವಾ ರೈಸಿಗೆ ಯಾವ ರೀತಿ ಬೇಕೋ ಆ ರೀತಿ ನೀರು ಸೇರಿಸ್ಕೊಳ್ಬೋದು. ನಾನಿಲ್ಲಿ ಜಸ್ಟು ಕಾಳುಗಳು ಕುದಿಯೋಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಮಾತ್ರ ಹಾಕ್ಕೊಂಡು ಒಂದ್ಸರಿ ಈ ರೀತಿ ಕೈ ಆಡಿಸ್ಕೊಂಡು ಈಗ ಲಿಡ್ಡಿಂದ ಕ್ಲೋಸ್ ಮಾಡಿ ಇದನ್ನು ಒಂದು 3ರಿಂದ 4 ವಿಸಿಲ್ನ ನಾವು ತೊಗೋಬೇಕಾಗತ್ತೆ. ಬೇಳೆ ತೀರಾನೂ ಬೆಂದಿರಬಾರ್ದು, ಅಂದರೆ ತೀರಾ ಮೆತ್ತಗೂ ಇರಬಾರ್ದು, ತೀರಾ ಗಟ್ಟಿಯಾಗಿ ಕಾಳುಗಳು ಇರಬಾರ್ದು. ಆ ರೀತಿ ಒಳಗಾದರೆ ಸಾಕು. ಈಗ ಒಂದು 3ರಿಂದ 4 ವಿಸಿಲ್ ತೊಗೊಂಡಿದ್ದೆ ನೋಡಿ. ಇಷ್ಟು ಬೆಂದ್ಕೊಂಡ್ರೆ ಸಾಕು. ನಿಮಗಿನ್ನೂ ತೀರಾ ಮ್ಯಾಶ್ ಮಾಡಿದಾಗ ಕಾಳು ಕಾಳು ಇರಬಾರ್ದು ಅನಿಸಿದರೆ ಆ ರೀತಿ ಕೂಡ ನೀವು ಇನ್ನೊಂದು ವಿಸಿಲ್ ತೊಗೊಂಡ್ರು ಕೂಡ ಮೆತ್ತಗೆ ಬೆನ್ನುತ್ತೆ. ಬಟ್ ನಾನಿಲ್ಲಿ ಒಂದು ಸ್ವಲ್ಪ ರೊಟ್ಟಿ, ಚಪಾತಿಗೆ, ರೈಸ್ಗೆ ಕಾಳು ಕಾಳಿದ್ರೆ ಚಲೋ ಅಂದ್ಕೊಂಡು ಒಂದು ಸ್ವಲ್ಪ ಈ ರೀತಿ ಗಂಡಾಗಿರೋ ರೀತಿ ಒಳಗೆ ಬೇಯಿಸ್ಕೊಂಡಿದ್ದೆ. ಈಗ ಒಂದು ಮಸಿ ಕೋಲು ತೊಗೊಂಡು ನೀಟಾಗಿ ಆ ಮೆಣಸಿನ್ಕಾಯಿ, ಅಂದರೆ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹಾಗೆ ಟೊಮೆಟೊ, ಈರುಳ್ಳಿ ಎಲ್ಲನೂ ನೀಟಾಗಿ ಕಾಳು ಜೊತೆ ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ಮಸ್ಕೊಂಬಿಡೋಣ ಈ ರೀತಿ. ನೀವು ಇದೇ ರೀತಿಯಾಗಿ ಮಸಿಯೋ ಕೋಲಿಂದನೇ ಮಸಿಬೇಕಂತೇನಿಲ್ಲ, ಯಾವುದಾದ್ರೂ ಸ್ಪೂನ್ ಸಹಾಯದಿಂದನೂ ಕೂಡ ನೀವು ಇದನ್ನು ಮಸ್ಕೊಳ್ಳಿ. ನಿಮಗೆ ತೀರಾ ನೈಸ್ ಆಗಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ಕುದಿಸಿ ಮಸ್ಕೋಬೋದು. ಅಂದರೆ ನೈಸಾಗಿ ಭಾಳ ಕಾಳು ಕಾಳು ಇಲ್ಲದೆ ಇರೋ ರೀತಿ ಒಳಗೆ ನೈಸ್ ಆಗುತ್ತೆ. ನನಗೆ ಸ್ವಲ್ಪ ಕಾಳು ಕಾಳು ಬೇಕು ಅಂತ ಇಷ್ಟು ಮಸ್ಕೊಂಡಿದ್ದೀನಿ ನೋಡಿ. ಅಂದರೆ ಈ ರೊಟ್ಟಿ, ಚಪಾತಿ, ಮುದ್ದೆಗೆ ಒಂದು ಸ್ವಲ್ಪ ಕಾಂಬಿನೇಷನ್ ಕರೆಕ್ಟಾಗಿರುತ್ತೆ ಅನ್ನೋದಕ್ಕೋಸ್ಕರ. ಈಗ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಅಂದರೆ ನಿಮ್ಗೆ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ನೀವು ಇದನ್ನು ಯಾವುದಕ್ಕೆ ಕಾಂಬಿನೇಷನ್ ಮಾಡ್ಕೊಳ್ತಿದ್ರಿ ಅದೇ ರೀತಿ ಒಳಗೆ ಎಷ್ಟು ಕನ್ಸಿಸ್ಟೆನ್ಸಿ ನೀರಿನ ಅವಶ್ಯಕತೆ ಅದ ಅಷ್ಟು ಮಾಡ್ಕೊಂಡು ಇಟ್ಕೊಂಡು ಬಿಡೋಣ. ಈಗ ಒಂದು ಗ್ಯಾಸ್ ಮೇಲೆ ಒಂದು ಚಿಕ್ಕ ಕಡಾಯಿ ಇಟ್ಕೊಂಡಿದ್ದೆ. ಅದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಾದಮೇಲೆ ನಾರ್ಮಲಾಗಿ ಒಗ್ಗರಣೆ ಕೊಡೋ ರೀತಿ ಒಳಗನ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡ್ದಾದಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಜೀರಿಗೆ ಆ್ಯಡ್ ಮಾಡ್ಕೊಳಕತ್ತೀನಿ.
ಇದೆರಡು ನೀಟಾಗಿ ಸಿಡ್ದಾದ್ಮೇಲೆ ಒಂದು 2ರಿಂದ 3 ಅಥವಾ 3ರಿಂದ 4 ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಈ ಟೈಮಲ್ಲಿ ಗ್ಯಾಸ್ನ ಆಫ್ ಮಾಡಿಬಿಡೋಣ. ಎಣ್ಣೆ ಭಾಳ ಕಾಯಿತು ಅಂತಂದರೆ ಈ ಒಗ್ಗರಣೆ ಸೀದು ಹೋಗುತ್ತೆ. ಒಂದು 2-3 ಕಡ್ಡಿ ನಾನು ಕರಿಬೇವು ಕೂಡ ಸೇರಿಸ್ಕೊಂಡು ಗ್ಯಾಸ್ ಆಫ್ ಅದ. ಇವಾಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಇಂಗು ಕೂಡ ಹಾಕ್ಕೊಂಡಿದ್ದೀನಿ. ಇಂಗು ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಮಾಡಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡಿಕೊಂಡು ನಾವು ಮಾಡಿಟ್ಟಿರ್ತಿದ್ವಲ್ಲ, ಅಂದರೆ ಕಾಳುಗಳನ್ನ ಮಸ್ಕೊಂಡು ಇಟ್ಕೊಂಡಿದ್ವಲ್ಲ ಸಾಂಬಾರು ರೀತಿ ಒಳಗೆ, ಅದಕ್ಕೆ ಈ ಒಗ್ಗರಣೆ ಸೇರಿಸ್ಕೊಂಡ್ಬಿಟ್ರೆ ಮುಗೀತು. ಪರ್ಫೆಕ್ಟಾಗಿರ್ತಕ್ಕಂಥ ಸಾಂಬಾರು ಒಂದು ಹದದೊಳಗೆ ಆಗದ. ಇದಕ್ಕೆ ನಾವು ಎಲ್ಲೂ ಉಪ್ಪು ಆ್ಯಡ್ ಮಾಡಿಲ್ಲ. ಒಂದು ಸರಿ ಈ ರೀತಿ ಕಲಿಸ್ಕೊಳ್ಳೋಣ. ನೋಡಿ, ಕ್ವಿಕ್ಕಾಗಿ ಮಾಡಬೇಕು ಅಂತಂದರೆ ಸ್ವಲ್ಪ ಕುಕ್ಕರ್ ಅವಶ್ಯಕತೆ ಅದ. ಕುಕ್ಕರ್ನ ಬಳಸೋದ್ರಿಂದ ಕ್ವಿಕ್ ಆಗುತ್ತೆ. ನೀವು ಇದನ್ನು ಪಾತ್ರೆಯಲ್ಲಿಟ್ಟು ಕೂಡ ಬೇಯಿಸ್ಕೊಳ್ಬೋದು. ಇವಾಗ ಇದಕ್ಕೆ ನಾವು ಉಪ್ಪು ಆ್ಯಡ್ ಮಾಡ್ಕೋಬೇಕಾಗತ್ತೆ, ಯಾಕಂದರೆ ಎಲ್ಲೂ ಉಪ್ಪು ಆ್ಯಡ್ ಮಾಡಿಲ್ಲ. ಸಾಂಬಾರಿಗೆ ನೋಡಿಕೊಂಡು ಅದು ಎಷ್ಟು ಕ್ವಾಂಟಿಟಿ ಅದ ಅದನ್ನು ನೋಡಿಕೊಂಡು ನೀವು ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ಹಾಗೆ 1 ಸ್ಪೂನ್ ಆಗುವಷ್ಟು ಇಲ್ಲಿ ಸಾಂಬಾರು ಪೌಡ್ರು ಬಳಸಿದ್ದೀನಿ. ಇವಾಗ ಇದೊಂದು ಸರಿ ನೀಟಾಗಿ ನಾವು ಕೈಯಾಡಿಸ್ಬಿಡೋಣ.
ಸಾಂಬಾರು ನಿಮಗೆ ಯಾವ ಹದದೊಳಗೆ ಬೇಕು ಅಂದರೆ, ಗಟ್ಟಿ ಬೇಕು ಅಂತಂದರೆ ಸ್ವಲ್ಪ ನೀರನ್ನ ಕಡಿಮೆ ಹಾಕ್ಕೊಳ್ಳಿ. ನಿಮಗೆ ತಿಳಿ ಬೇಕು ಅಂತಂದಾಗ ನೀರನ್ನ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ ಜಾಸ್ತಿನೇ. ಈ ರೀತಿ ಮಾಡೋದ್ರಿಂದ ನಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗ್ತದೆ. ನನಗೆ ಇಷ್ಟು ಸಾಕಾಗಿತ್ತು, ಹಾಗಾಗಿ ನಾನು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಮತ್ತೆ ಕುಕ್ಕರ್ನಲ್ಲಿ ಇಟ್ಟು ಕ್ಲೋಸ್ ಮಾಡಿಬಿಡೋಣ. ಒಂದು ವಿಸಿಲ್ ತೊಗೊಂಡ್ರೆ ಸಾಕಾಗುತ್ತಾ, ಅಂದರೆ ಟೈಮ್ ಸೇವ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಕುಕ್ಕರ್ ಬಳಸಿದ್ದೀನಿ. ಒಂದು ವಿಸಿಲ್ ತೊಗೊಂಡ್ರೆ ಪರ್ಫೆಕ್ಟ್ ಆಗಿರ್ತಕ್ಕಂಥ ಹೆಸರು ಕಾಳು ಸಾಂಬಾರು ರೆಡಿ ಆಗಿದೆ. ಇನ್ನು ಇದಕ್ಕೇನು ಹಾಕೋ ಅವಶ್ಯಕತೆ ಇಲ್ಲ. ಜಸ್ಟ್ ಮೇಲ್ಗಡೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಒಂದು ಸ್ವಲ್ಪ ಕೊತ್ತಂಬರಿ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಬೇಡ. ನಾನಿಲ್ಲಿ ಕಟ್ ಮಾಡಿರ್ತಕ್ಕಂಥ ಇನ್ನೊಂದಷ್ಟು ಕೊತ್ತಂಬರಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಪರ್ಫೆಕ್ಟ್ ಆಗಿರ್ತಕ್ಕಂಥ ಹೆಸರು ಕಾಳು ಸಾಂಬಾರು ರೆಡಿಯಾಗಿದೆ. ನಾನಿಲ್ಲಿ ಇದನ್ನು ಅನ್ನದ ಜೊತೆ ಸರ್ವ್ ಮಾಡ್ತಿದ್ದೀನಿ. ನೀವು ಚಪಾತಿ, ರೊಟ್ಟಿ, ಮುದ್ದೆ ಕೂಡ ಬಳಸ್ಕೊಳ್ಬೋದು. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗೋದು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.
ನಾಳೆ ಮತ್ತೊಂದು ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.